ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಜೀವ ಮತ್ತು ರಚನಾ ಇಬ್ಬರು ಕೂಡ ಮದುವೆ ಆಗಿಲ್ಲ ಅಂತ ಹೇಳಿಬಿಟ್ರು ಆ ಶಾಸ್ತ್ರಿಗಳು. ಗೊತ್ತಾಗೆ ಹೋಯ್ತಾ ವಜ್ರೇಶ್ವರಿ ರಿವೀಲ್ ಮಾಡೇ ಬಿಟ್ರ ದೊಡ್ಡ ಸತ್ಯವನ್ನ. ಈ ಕಡೆ ಜೀವ ಮತ್ತು ರಚನಾ ಜೈಲಿಗೆ ಹೋಗ್ಬೇಕಾಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮೊದಲನೇ ಪ್ಲಾನ್ ಫ್ಲಾಪ್ ಆಗುತ್ತೆ. ಜೀವ ಮತ್ತು ರಚನಾ ಇಬ್ಬರು ಕೂಡ ಮದುವೆ ಆಗಬೇಕಾಗಿದೆ ಎಲ್ಲರ ಮುಂದೆ. Because ಅವರಿಬ್ರು ಮದುವೆ ಆಗಿಲ್ಲ ಅನ್ನೋದನ್ನ ಸಾಬೀತುಪಡಿಸೋಕ್ಕೋಸ್ಕರ ವಜ್ರೇಶ್ವರಿ ಮತ್ತು ಜಗದೀಶ್ ಲಾಯರ್ ಇಬ್ರು ಕೂಡ ಸೇರ್ಕೊಂಡು, ಜನಾರ್ದನ್ ಇಬ್ರು ಕೂಡ ಸೇರ್ಕೊಂಡು ಮಾಡಿರ್ತಕ್ಕಂಥ ಪ್ಲಾನ್ ಆಗಿದೆ. ಆ ಒಂದು ಪ್ಲಾನ್ ಇವರಿಬ್ರಿಗೂ ಕೂಡ ಗೊತ್ತದೆ. ಏನಾದರೂ ಸಿಕ್ಬಿದ್ರೆ ಏನು ಮಾಡೋದು ಅಂತ ಅನ್ಕೊಂಡಿದ್ದೆ. ಮನೋಹರ ಅವರು ಒಂದು ಪ್ಲಾನನ್ನು ಹೇಳ್ಕೊಡ್ತಾರೆ. ನೀವು ಮದುವೆ ಆಗಿ ತಾಳಿ ಕಟ್ಟಬೇಕು, ಆ ಟೈಮ್ಗೆ ಹಿಂದೆ ಇರೋ ಸ್ಕ್ರೀನ್ ಬೆಂಕಿ ಹತ್ಕೊಳ್ಳುತ್ತೆ. ಆ ರೀತಿ ನಾನು ರಿಮೋಟ್ ಕಂಟ್ರೋಲ್ ಇಟ್ಕೊಂಡು ಅಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ಖಂಡಿತ ಆಗ್ತಿದ್ದಾಗೆ ಎಲ್ಲರೂ ಕೂಡ ತಬ್ಬಿಬ್ಬಾಗ್ತಾರೆ. ಆ ನ ಆ ಟೈಮಲ್ಲಿ ರಚನಾ ತನಗೆ ತಾನೇ ತಾಳಿ ಕಟ್ಕೋತಾಳೆ ಅಂತ ಆ ಒಂದು ಪ್ಲ್ಯಾನ್ ಎಕ್ಸಿಕ್ಯೂಟ್ ಆಗುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಈ ಕಡೆ ತುಂಬ ಮುದ್ದಾಗಿ ಮದುಮಗಳಾಗಿ ರೆಡಿ ಆಗಿದ್ದಾಳೆ. ಅದನ್ನ ನೋಡಿದ್ದೆ ಜೀವ ಅಂತೂ ಇದೆಲ್ಲ ಬೇಕೇನ್ರಿ, ಇದೆಲ್ಲ ನಾಟಕದ ಮದುವೆ ಅಂತ ಗೊತ್ತಿದ್ದು ಯಾಕ್ರಿ ಇಷ್ಟೆಲ್ಲ ಅಲಂಕಾರ ಮಾಡ್ಕೊಂಡಿದ್ರ ಅಂತ ಹೇಳ್ತಿದ್ದಾರೆ. ನಾಟಕದ ಮದುವೆ ನಮ್ಗಾಗಿರ್ಬೋದು, ಆದರೆ ಎಲ್ರಿಗೂ ಕೂಡ ನಿಜವಾಗ್ಲೂ ನಮ್ಮಿಬ್ಬರ ಮದುವೆ ಆಗಿದೆ. ಆಮೇಲೆ ಅವರು ಅಸಡ್ಡೆ ಅಂತ ಅನ್ಕೊಳ್ಳೋದಿಲ್ವಾ, ಬಂದಿರೋ ಕೌನ್ಸಿಲರ್ ಈ ಹುಡುಗಿಗೆ ಮದುವೆನೇ ಇಷ್ಟ ಇಲ್ವೇನೋ ಅಂತ ಅನ್ಕೊಳ್ಳಲ್ವಾ, ಹಾಗಾಗಿ ನಾನು ಇದೇ ರೀತಿ ರೆಡಿ ಆಗಬೇಕಾಗುತ್ತೆ ಅಂತ ಹೇಳ್ತಾಳೆ. ನಂತರ ಎಲ್ಲರೂ ಕೂಡ ಅರೇಂಜ್ಮೆಂಟ್ ಆಗಿದೆ, ಎಲ್ಲರೂ ಕೂಡ ಸೇರಿದ್ದಾರೆ. ಇಲ್ಲಿ ರಚನಾ ಮತ್ತು ಜೀವ ಇಬ್ಬರು ಕೂಡ ಹಸಮಣೆ ಮೇಲೆ ಕುತ್ಕೊಂಡಿದ್ದಾರೆ. ಪುರೋಹಿತರು ಶಾಸ್ತ್ರೋಕ್ತವಾಗಿ ಎಲ್ಲ ಶಾಸ್ತ್ರಗಳನ್ನ ಮಾಡ್ತಿದ್ದಾರೆ. ಫೈನಲಿ ತಾಳಿ ಕಟ್ಟೋ ಶಾಸ್ತ್ರ ಬಂದಿದ್ದಾಯ್ತು. ಇದೇನಿದು ಬೆಂಕಿನ ಹತ್ಕೊಳ್ಳಿಲ್ವಲ್ಲ, ದೊಡ್ಡಪ್ಪ ಚಿಕ್ಕಪ್ಪ ಏನು ಹೇಳಿದ್ರು ಅವರು, ಏನು ನಡೀತಾನೆ ಇಲ್ವಲ್ಲ ಅಂತ ತಬ್ಬಿಬಾಗಿದ್ದಾರೆ. ಇನ್ನೇನು ಜೀವ ನಿಜವಾಗ್ಲೂ ತಾಳಿ ಕಟ್ಟಿಬಿಡ್ಬೇಕು. ಅಷ್ಟರಲ್ಲಿ ಮನೋಹರ್ ಅವರು ಸಖತ್ತಾಗಿ ಪ್ಲಾನ್ ಮಾಡ್ತಾರೆ. ಅದನ್ನ ನಿಹಾರಿಕಾ ಸ್ಪಾಯ್ಲ್ ಮಾಡಿರ್ತಾಳೆ. ಅದೇ ಕಾರಣಕ್ಕೆ ಮನೋಹರ್ ಅವರು ನಿಹಿ ನಿಹಾರಿಕಾನ ತೆಳೆದ್ರೆ ಅವಳು ಬಿದ್ದರೆ ಎಲ್ಲೋ ಕೂಡ ಡೈವರ್ಟ್ ಆಗ್ತಾರೆ. ಆ ಟೈಮಲ್ಲಿ ರಚನಾ ತಾಳಿ ಕಟ್ಕೋಬಹುದು ಅಂತ ಅನ್ಕೊಂಡಿದ್ದೆ. ನಿಹಾರಿಕಾನ ದೂಡ್ತಾರೆ. ಆದರೆ ನಿಹಾರಿಕಾ ಹೋಗಿದೆ ವಜ್ರೇಶ್ವರಿ ಮೇಲೆ ಬಿದ್ದು, ವಜ್ರೇಶ್ವರಿ ಹೋಗಿದೆ ಕುಂಕುಮದ ಮೇಲೆ ಬಿದ್ದು, ಇಡೀ ಮುಖನೇ ಕುಂಕುಮ ಆಗ್ಬಿಡುತ್ತೆ. ಅದನ್ನ ನೋಡಿದ್ದೆ ಮಗು ಅಂತೂ ಅಯ್ಯೋ ಈ ಅಜ್ಜಿ ಹೇಗೆ ಕಾಣಿಸ್ತಿದ್ದಾರೆ, ರಾಕ್ಷಸಿ ಇರತ್ತಲ್ವ ಅದೇ ರೀತಿ ಕಾಣಿಸ್ತಿದಾರಲ್ವಾ ಅಂತ ಕೇಕೆ ಹಾಕಿ ನಗ್ತಾ ಇದ್ರೆ ಈ ಕಡೆ ವಜ್ರೇಶ್ವರಿ ಅಂತೂ ಕೆಂಡಾಮಂಡಲ ಆಗ್ಬಿಡ್ತಾರೆ. ಅದರ ನಡುವೆ ಜೀವ ಮತ್ತೆ ರಚನಾ ಮದುವೆ ನಡೆದೋಗಿದೆ. ರಚನಾ ಕುತ್ತಿಗೆಯಲ್ಲಿ ತಾಳಿ ಇದೆ, ಅದನ್ನ ನೋಡಿದ್ದೆ. ಈ ಕಡೆ ಜನಾರ್ದನ್ ಲಾಯರ್ ಮತ್ತೆ ವಜ್ರೇಶ್ವರಿ ಶಾಕ್ ಆಗ್ತಿದ್ದಾರೆ, ಏನಪ್ಪಾ ಇದು ಕುತ್ತಿಗೆಯಲ್ಲಿ ತಾಳಿ ಹೇಗ್ ಬಂತು ಅಂತ. ಜೊತೆಗೆ ಈ ಕಡೆ ಜನಾರ್ದನ್ ಅವರಂತೂ ಏನು ಮದ್ವೆ ಆಗೋಯ್ತಾ, ನೀನ್ ತಾಳಿ ಕಟ್ಬಿಟ್ಯಾ ಅಂತ ಕೇಳ್ತಿದ್ರೆ, ಹೌದು ಮದ್ವೆ ಆಯ್ತು ತಾಳಿ ಕಟ್ತೆ ಅಂತ ಹೇಳ್ತಿದ್ದಾರೆ. ಇಲ್ಲ ಇಲ್ಲ, ನೀನು ಕಣ್ಣಿಗೆ ಮಣ್ಣು ಹೆಚ್ಚಿದ್ಯಾ, ಈ ತಾಳಿ ನೀನು ಕಟ್ಟೇ ಇಲ್ಲ, ಸುಳ್ಳು ಹೇಳ್ತಿದ್ಯಾ ನೀನು ಅಂದಾಗ ನಾನು ಯಾಕೆ ಸುಳ್ಳು ಹೇಳಿ, ರೆಕಾರ್ಡ್ ಆಗಿದೆ ಶಾಸ್ತ್ರಿಗಳ ಫೋನಲ್ಲಿ, ಬೇಕಾದ್ರೆ ನೋಡಬಹುದು, ನಾನು ತಾಳಿ ಕಟ್ಟಿದ್ದು ನಿಜಾನೇ ಅಂತ ಜೀವ ತಲೆಗೆ ಹೊಡೆದಾಗ ಹೇಳ್ತಿದ್ದಾರೆ. ಬಟ್ ಆ ತಾಳಿ ಕಟ್ಕೊಂಡಿರುವುದು ರಚನಾ ಆಗಿದ್ದಾಳೆ. ಈ ಕಡೆ ಶಾಸ್ತ್ರಿಗಳ ಒಂದು ಫೋನ್ ನೋಡ್ತಾರೆ, ರೆಕಾರ್ಡಿಂಗ್ ಅಲ್ಲಿ ತಾಳಿ ಕಟ್ಟೋಕೆ ಹೋಗಿದ್ ಮಾತ್ರ ಇರುತ್ತೆ. ನಂತರ ವಜ್ರೇಶ್ವರಿಯವರು ಕೆಳಗಡೆ ಬಿದ್ದಿರುವುದನ್ನ ಶಾಸ್ತ್ರಿಗಳು ರೆಕಾರ್ಡ್ ಮಾಡ್ಕೊಂಡಿರ್ತಾರೆ, ಅಂದರೆ ಕೌನ್ಸಿಲರ್. ಹಾಗಾಗಿ ಏನಿದು ರೆಕಾರ್ಡೇ ಆಗಿಲ್ಲ. ಇಲ್ಲ, ನಾನು ಮತ್ತೆ ನೀವಿಬ್ರು ತಾಳಿ ಕಟ್ಟು ಶಾಸ್ತ್ರವನ್ನು ನೋಡಲೇಬೇಕು, ಮಗದೊಮ್ಮೆ ತಾಳಿ ಕಟ್ಟಿ ಅದಕ್ಕೆ ತಾನೇ ನೀವಿಬ್ರು ಮದುವೆ ಆಗಿಲ್ಲ ಅಂತ ಅನುಮಾನ ಬಂದು ಈ ತಾಳಿ ಶಾಸ್ತ್ರನ ಇಡ್ಸಿರೋದು ನಾನು. ಏ ಜೀವ, ಮತ್ತೆ ತಾಳಿ ಕಟ್ಟು, ನಾನು ನೋಡಬೇಕು, ನಾಟಕ ಮಾಡ್ತಿದ್ರೆ ನನಗೆ ಮಣ್ಣೆರ್ಚೋಕೆಲ್ಲ ಆಗಲ್ಲ ಅಂತ ಹೇಳ್ತಿದ್ರೆ ಏನು ಎಸ್ಸತಿ ತಾಳಿ ಕಟ್ತಾರೆ, ತಾಳಿ ಕಟ್ಟಾಯಿತು ಅಷ್ಟೇ ಅಂತ ಹೇಳ್ತಿದ್ದಾರೆ ಇಲ್ಲಿ ಜೀವ. ಈ ಕಡೆ ವಜ್ರೇಶ್ವರಿ ಅವರಂತೂ ನೋಡು ರಚನಾ, ನನಗೆ ನಿಮ್ಮ ನಿಮ್ಮಿಬ್ರು ಮದುವೆ ನೋಡಬೇಕು ಅಂತ ಆಸೆ ಇರುವುದಿಲ್ವಾ, ದಯವಿಟ್ಟು ಮಗಳೇ ಮತ್ತೆ ಮದುವೆ ಆಗುವಂತ ಒಳ್ಳೆ ರೀತಿಯಲ್ಲಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಈ ಕಡೆ ರಚನಾಗಿ ಏನು ಹೇಳಬೇಕು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆದರೆ ಇಲ್ಲಿ ಜೀವ ಮತ್ತೆ ಮದುವೆ ಆಗೋದಕ್ಕೆ ಒಪ್ಕೊಳ್ಳದೆ ಇದ್ದಾಗ ಜನಾರ್ದನ್ ಅಂತೂ ಈ ಕಡೆ ತಾಳಿ ಕಟ್ಟದ ಮೇಲೆ ಹೇಗ್ರಿ ತಾಳಿ ಕಟ್ಟಕ್ಕಾಗತ್ತೆ ಅಂತ ಜೀವ ಕೇಳಿದಕ್ಕೆ, ತಾಳಿ ಇದ್ರೆ ತಾನೇ ತಾಳಿನ ನಾನು ಕಿತ್ತಾಕ್ತೀನಿ, ನೀನು ಮತ್ತೆ ತಾಳಿ ಕಟ್ಟು ಅಂತ ಹೇಳಿ ಕುತ್ತಿಗೆಗೆ ಕೈ ಹಾಕಿ ತಾಳಿ ಕೀಳೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ರಚನಾ ಬಿಡ್ತಿಲ್ಲ, ಬಟ್ ಜನಾರ್ದನ್ ಕೂಡ ಬಿಡ್ತಿಲ್ಲ. ತಾಳಿ ಕಿತ್ತಾಕೋಕೆ ಮುಂದಾಗ್ತಿದ್ದಾಗೆ ಜೀವ ರೆಬಲ್ ಆಗಿದ್ದೆ ಜನಾರ್ದನ್ ರಾಯರ್ನೇ ದಬ್ಬ ಬಿಡ್ತಾರೆ. ಏನ್ರಿ ಅನ್ಕೊಂಡಿದ್ರ ತಾಳಿನ ಕಿತ್ತಾಕ್ತಿರೋರಲ್ಲಿ ನಿಮ್ಮ ಮನುಷ್ಯರು ತಾಳಿ ಕಟ್ಟಿದ್ದೀನಿ ಅಂತ ಹೇಳ್ತಿದ್ರೆ ಅರ್ಥ ಆಗ್ತಿಲ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಅವರ ಚಿಕ್ಕಮ್ಮನೂ ಕೂಡ ತೇಜ ಅವರ ಹೆಂಡತಿ ಬಂದಿದ್ದೆ, ನನಗೆ ಇವರಿಬ್ರು ಮದುವೆ ಆಗಿದ್ದು ಇಷ್ಟ ಇದೆಯೋ, ಇವ್ರು ಇಲ್ಲಿಂದ ಹೋಗ್ಲಿ ಅಂತ ಕಾಯ್ತಿದ್ವೋ ಅದನ್ನೆಲ್ಲ ಪಕ್ಕಕ್ಕಿಡಿ. ಆದ್ರೆ ತಾಳಿ ಕಟ್ಟದ ಮೇಲೆ ಆ ತಾಳಿನ ಕಿತ್ತಾಕೋದು ಎರಡೇ ಬಾರಿ. ಒಂದು ತಾಳಿ ಶಾಸ್ತ್ರದಲ್ಲಿ ಒಂದು ಆ ಆಕೆ ವಿಧವೆ ಆದಾಗ ಮಾತ್ರ ಈ ರೀತಿಯೆಲ್ಲ ಮಾಡೋದು ಅಸಂಬದ್ಧ ಅಂತ ಹೇಳ್ತಿದ್ದಾರೆ. ಈ ಕಡೆ ಶಾಸ್ತ್ರಿಗಳೇ ನೀವೇ ಹೇಳಿ ಅಂತ ಹೇಳ್ತಾ ಇದ್ರೆ ಏನ್ರಿ ಹೇಳುದು, ಅವರಿಬ್ರು ಮದುವೆ ಆಗಿದ್ದಾರೆ ಅನ್ನೋದಕ್ಕೆ ತುಂಬಾ ಸಾಕ್ಷಿಗಳಿದೆ. ನಾನು ಇಲ್ಲಿಗೆ ಬರೋಕ್ಕೂ ಮುನ್ನ ಅವರು ಇದ್ದಂಥ ಹಳೆ ಮನೆಗೆ ಹೋಗಿದ್ದೆ, ಅಲ್ಲೂ ಕೂಡ ಇವರಿಬ್ರು ಗಂಡ ಹೆಂಡತಿ ಅಂತಾರೆ, ಇಲ್ಲೂ ಕೂಡ ಮದುವೆ ಆಗಿದ್ದಾರೆ, ತಾಳಿ ಕಟ್ಟಿದ್ದಾರೆ. ನಾವು ನೋಡಿಲ್ಲ ಅನ್ ಮಾತ್ರಕ್ಕೆ ಅದು ಸುಳ್ಳಾಗ್ಬಿಡುತ್ತೆ. ಇಲ್ಲೆಲ್ಲ ಇಲ್ವಾ, ನಾವಿಲ್ಲ ಅಂದ್ರೆ ಮಿಕ್ತವ್ರಿಲ್ವಾ, ಅವ್ರ ದೊಡ್ಡಪ್ಪ ಇಲ್ವಾ, ಚಿಕ್ಕಪ್ಪ ಇಲ್ವಾ, ಅವರೆಲ್ಲ ನೋಡಿಲ್ವಾ ಅಂತದ್ದಾಗೆ ಮನೋಹರ ಅವರು ನಾನು ನೋಡಿದೆ ತಾಳಿ ಕಟ್ಟಿದ್ದನ್ನ ಅಂತ ಹೇಳ್ತಾರೆ ವಜ್ರೇಶ್ವರಿ ಕಣ್ಣ. ನಂತರ ಈ ಕಡೆ ಕೌನ್ಸಿಲರ್ ನಿಜ ಹೇಳಬೇಕು ಅಂದರೆ ಅವ್ರು ಮದುವೆ ಆಗಿದ್ದಾರೆ ಅಂತ ಗೊತ್ತಾದ್ಮೇಲೆ ಕೃಷ್ಣನ ಜಡ್ಜ್ ಅವರ ಕಸ್ಟಡಿಗೆ ಕೊಟ್ಟಿರೋದು, ನೀವು ಅನುಮಾನ ಪಡ್ತಿದ್ರಿ ಅನ್ನೋ ಒಂದೇ ಕಾರಣಕ್ಕೆ ಬಂದಿರೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮಗೆ ಸಾಕ್ಷಿ ಇದೆಯಾ ನಿಮ್ಮ ಹತ್ರ ಅವ್ರು ಮದುವೆ ಆಗಿಲ್ಲ ಅನ್ನೋದಕ್ಕೆ ಅಂದಾಗ, ಹೌದು ನಾನು ಸಾಕ್ಷಿ ಕಲೆಕ್ಟ್ ಮಾಡ್ತೀನಿ, ಹೆಕ್ಕಿ ತೆಗಿತೀನಿ ಅಂತ ಜನಾರ್ದನ್ ಅವರು ಹೇಳಿದ್ರೆ, ಹೌದಾ ಹೆಕ್ಕಿ ತೆಗಿತೀರಾ, ಸರಿ ಆಯಿತು ಬಿಡಿ, ತೆಗೆದ ನಂತರ ಬನ್ನಿ, ಆಮೇಲೆ ಯೋಚನೆ ಮಾಡೋಣ, ಇವರಿಬ್ರು ಮದುವೆ ಆಗಿದೆ ಅಂತಾನೆ ನಾನು ಹೇಳೋದು ಅಂತ ಹೇಳ್ತಾರೆ. ಈ ಕಡೆ ರಚನಾ ಜೀವಾಗಂತೂ ಖುಷಿ ಆಗುತ್ತೆ. ಆದರೂ ಕೂಡ ನನಗೆ ಕೆಲವೊಂದು ಅನುಮಾನಗಳಿದಾವೆ, ಹಾಗಾಗಿ ಕೃಷ್ಣನ ಜೊತೆ ನಾನು ಮಾತಾಡಬೇಕು ಅಂತ ಕರ್ಕೊಂಡು ಹೋಗ್ತಾರೆ. ಕೃಷ್ಣ ಸತ್ಯ ಹೇಳಿದ್ರೆ ಏನಪ್ಪಾ ಮಾಡುದು ಅಂತ ರಚನಾ ಜೀವ ಪೇಚಾಡ್ತಾ ಇದ್ರೆ ಆ ಕಡೆ ಮುಖ ತೊಳ್ಕೊಳಕ್ ಹೋದಂತ ವಜ್ರೇಶ್ವರಿಯ ಮಗು ನನ್ನೇ ರಾಕ್ಷಸಿ ಅನ್ನತ್ತ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಬಿಡೋದಿಲ್ಲ ನಾನು, ನೀವಿಬ್ರು ನಾಟಕ ಮಾಡ್ತಿದ್ರ ಮದ್ವೆ ಆದ್ರಿ ಅಂತ ನೋಡ್ತಾರಿ, ಏನ್ ಮಾಡ್ತೀನಿ ಜೀವ, ಈಗ ಇನ್ ನಿಜವಾಗ್ಲೂ ರಾಕ್ಷಸಿ ಆಗ್ತೀನಿ, ಈ ಮನೋಹರ ನನ್ನ ಪ್ಲಾನನ್ನೇ ಉಲ್ಟಾ ಮಾಡ್ತೀಯ ಅಂತ ಹೇಳ್ತಿದ್ದಾರೆ. ಈ ಕಡೆ ಮನೋಹರ ಅವರಂತೂ ಫುಲ್ ಖುಷಿಯಾಗಿದ್ದಾರೆ. ತಮ್ಮ ಬಂದಿದ್ದೆ ತೇಜ್, ಏನೋಣ ಇಷ್ಟು ಖುಷಿಯಾಗಿದೆಯಾ ಅಂತ ಕೇಳ್ತಿದ್ರೆ ಇನ್ನೇನು, ಅದಕ್ಕೆ ನನ್ನ ಮಗಳನ್ನ ಕಿತ್ಕೊಂಡ್ಲು, ನನ್ನ ಬದುಕನ್ನೇ ಬರ್ಬಾದ್ ಮಾಡಿದ್ಲು, ಹಾಗಂದು ಮಾತ್ರಕ್ಕೆ ಇವಾಗ ಅವರ ಆಡು ಆಟ ನಡೆಯೋಕೆ ನಾನು ಬಿಡ್ತೀನ, ಖಂಡಿತ ಇಲ್ಲ ಅಂತ ಹೇಳಿ ನಾನೇ ಅದನ್ನೆಲ್ಲ ಮಾಡಿದ್ದು ಬೇಕು ಅಂತ ನಿಹಾರಕನ್ ಬೀಳಿಸಿ ಮದ್ವೆನ ತಾಳಿ ಕಟ್ಕೊಳ್ಳಿ ರಚನಾ ಅಂತ ಅಂದ್ಕೊಂಡೆ, ಬಟ್ ನಿಹಾರಿಕಾ ಹೋಗಿ ಅದಕ್ಕೆ ವಿರುದ್ಧ ಬಿದ್ದು ಅದಕ್ಕೆ ಮುಖ ಎಲ್ಲ ಆ ರೀತಿ ಆಯಿತು ಅಂತ ಹೇಳ್ತಿದ್ರೆ, ಇದು ನಿಜವಾಗ್ಲೂ ಅದಕ್ಕೆ ಗೊತ್ತಾದರೆ ಏನಾಗುತ್ತೆ ಅಂತ ಗೊತ್ತಾ ಅಂದಾಗ ಏನಾಗುತ್ತೆ, ಏನಿದೆ ಕಿತ್ಕೊಳ್ಳೋಕೆ, ಎಲ್ಲ ಕೂಡ ಕಿತ್ಕೊಂಡಿದ್ದಾಗಿದೆ, ಇನ್ನೇನೂ ಇಲ್ಲ, ಎಲ್ಲ ಇರೋದು ನಿನ್ನ ಹತ್ರನೇ, ನೀನು ಉಳಿಸ್ಕೋ. ರಚನಾಗೇನಾದರೂ ವಿಷಯ ಗೊತ್ತಾದರೆ ಸತ್ಯ ಏನಾಗುತ್ತೆ ಅಂತ ಗೊತ್ತಿದ್ಯಾ? ಖಂಡಿತ ನಿಮಗೆ ಊಟ ಮಾಡೋಕ್ಕೂ ಊಟ ಇರೋದಿಲ್ಲ, ಅಷ್ಟು ಬೀದಿಗೆ ಬೀಳಬೇಕಾಗತ್ತೆ ಅನ್ನೋ ಎಚ್ಚರಿಕೆನ ಕೂಡ ಮನೋಹರ್ ಅವರು ಕೊಡ್ತಾರೆ. ಆ ಕಡೆ ಕೌನ್ಸಿಲರ್ ಕೃಷ್ಣನ್ ಜೊತೆ ಮಾತಾಡ್ತಾರೆ. ಏನು ಮಾತಾಡ್ತಿರ್ಬೋದು ಅಂತ ಅನ್ಕೊಂಡಿದ್ದೆ, ಇಬ್ರು ಕೂಡ ಜೀವ ರಚನಾ ಪೆಚಾಡ್ತಾ ಇದ್ದಾರೆ. ನಂತರ ಬಂದಿದ್ದೆ ಮಗುನ ಐಸ್ ಕ್ರೀಮ್ ಕೊಡ್ಸೋಕೆ ಅಂತ ಹೇಳಿ ಬಾಲನ್ ಕೈಲಿ ಕೊಟ್ಟು ಕಳಿಸಿ, ಆ ಮಗುಗೆ ಅಪ್ಪ ಅಮ್ಮನ ಪ್ರೀತಿ ಬೇಕಾಗಿದೆ, ನೀವಿಬ್ರು ಪದೇ ಪದೇ ಜಗಳ ಆಡ್ತಿರ್ತೀನಂತೆ, ಅಪ್ಪ ಅಮ್ಮ ಎಂದೂ ಕೂಡ ಮಕ್ಕಳು ಮುಂದೆ ಜಗಳ ಆಡಬಾರ್ದು, ಮಕ್ಕಳಿಗೆ ನೀವೇ ಒಂದು ಸೆಕ್ಯೂರಿಟಿ ಆಗಿ ಬಿಂಬಿಸ್ಬೇಕಾಗಿದೆ, ನಿಮ್ಮ ನೀವೇ ಅವ್ರಿಗೆ ಐಡಲ್ ಆಗಿರ್ತೀರ, ಇನ್ನು ಮುಂದೆ ಜಗಳ ಆಡಬಾರ್ದು, ಚೆನ್ನಾಗಿರ್ಬೇಕು ಇಬ್ರು ಕೂಡ, ಮಗು ಜೊತೆ ಮಗುಗೆ ಒಂದು ಸ್ಥೈರ್ಯ ಬರುವಾಗಿರ್ಬೇಕು, ಇಲ್ಲಾಂದರೆ ನಿಮ್ಮಿಬ್ಬರನ್ನ ಜೈಲಿಗೆ ಕಳಿಸೋದಂತೂ ಗ್ಯಾರಂಟಿ ಅಂತ ಹೇಳಿ ಕೌನ್ಸಿಲರ್ ಹೇಳ್ತಾರೆ. ನಂತರ ಜನಾರ್ದವರಂತೂ ಕೋಪ ಮಾಡಿಕೊಂಡು ಮಗನ ಮೇಲೆ ಕೆಂಡ ಕಾರ್ತಿದ್ದಾರೆ, ಅಪ್ಪನ ವಿರುದ್ಧನೇ ನಿಂತ್ಕೋತಿಯಲ್ಲೋ ಅಂತ ಹೇಳ್ತಿದ್ರೆ ನಿಲ್ಲೇಬೇಕಾಗತ್ತಲ್ವ, ನಿಮ್ಮಂಥ ಅಪ್ಪ ಇದ್ಮೇಲೆ ಏನು ಮಾಡೋಕ್ಕಾಗತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ಜೀವ ಬಂದಿದೆ, ಏನು ಮಾಡ್ಕೋತೀರಾ ನೀವು, ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ನೋಡಿ, ನಿಮಗೆ ಕೃಷ್ಣನ ತಾತನಾಗಿ ಪ್ರೀತಿ ಮಾಡಬೇಕು ನೋಡಬೇಕು ಅಂದರೆ ನಾನು ನಿಜವಾಗ್ಲೂ ಅವಕಾಶ ಮಾಡಿಕೊಡ್ತೀನಿ, ಅದಕ್ಕೆ ಬೇಡ ಅನ್ನೋಲ್ಲ. ಅದನ್ನು ಬಿಟ್ಟು ಕಿತ್ಕೋತೀನಿ, ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ, ನಿಮಗೆ ಅದನ್ನು ಶಿಕ್ಷೆ ಕೊಡಿಸ್ತೀನಿ ಅಂತ ಹೇಳಿದ್ರೆ ಖಂಡಿತ ಅದನ್ನೆಲ್ಲ ನೋಡ್ಕೊಂಡು ಸುಮ್ಮನಿರೋನಲ್ಲ ನಾನು ಅಂತ ಹೇಳ್ತಾರೆ. ಜೊತೆಗೆ ಬಾಲನ್ನ ಕರೆದು ಕೃಷ್ಣನ ಹೊರಗಡೆ ಕರ್ಕೊಂಡು ಹೋಗು ಅಂತ ಹೇಳಿ ಹೊರಗಡೆ ಕಳಿಸ್ತಾರೆ. ಹಾಗಾದರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.